Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ರವೆ ಉಂಡೆನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೇನೆ. ಪ್ರತಿ ವರ್ಷ ಶಿವರಾತ್ರಿ ಹಬ್ಬಕ್ಕೆ ನಮ್ಮನೆಯಲ್ಲಿ ತಂಬಿಟ್ಟು ಹಾಗೆ ರವೆ ಉಂಡೆ ಕಂಪಲ್ಸರಿ ಮಾಡಲೇಬೇಕು. ಸೊ ಹಾಗಾಗಿ ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತು ನಾನು ರವೆ ಉಂಡೆನ ಪ್ರಿಪೇರ್ ಮಾಡಿ ಇಡ್ತಾ ಇದ್ದೀನಿ. ರವೆ ಉಂಡೆಗೆ ಮೇಯ್ನ್ ಪದಾರ್ಥ ಬೇಕಾಗಿರೋದು ಚಿರೋಟಿ ರವೆ ಹಾಗೆ ಕೊಬ್ಬರಿ. ಇವೆರಡನ್ನ ನಾವು ಕರೆಕ್ಟ್ ಪ್ರಮಾಣದಲ್ಲಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ನಾನು ಹೇಳ್ಕೊಡೋವಂಥ ರವೆ ಉಂಡೆ. ಇದು ನಮ್ಮ ಅಮ್ಮನಿಂದ ಕಲ್ತಿರೋದು. ಸುಮಾರು ರೀತಿ ರವೆ ಉಂಡೆಗಳನ್ನ ನಾನು ಟ್ರೈ ಮಾಡಿದ್ದೀನಿ, ಆದರೆ ಈ ರೀತಿ ಈ ಮೆಥಡ್ ರವೆ ಉಂಡೆ ಮುಂದೆ ಟೇಸ್ಟ್ ಬೇರೆ ಯಾವುದೂ ಇಲ್ಲ. ಎಲ್ಲ ರವೆ ಉಂಡೆ ಟೇಸ್ಟು ಝೀರೋ ಅಂತ ಅನಿಸುತ್ತೆ. ಇಲ್ಲಿ ನಾನು ಒಂದು ಹೋಳು ಒಣ ಕೊಬ್ಬರಿನ ಈ ರೀತಿ ತುರಿದು ತೆಗೆದಿಟ್ಕೋತಾ ಇದ್ದೀನಿ. ನಿಮ್ಮ ಇಚ್ಛೆ, ಜಾಸ್ತಿ ಬೇಕಾದ್ರೂ ಹಾಕೋಬೋದು, ಕಡಿಮೆ ಬೇಕಾದ್ರೂ ಹಾಕೋಬೋದು. ನೆಕ್ಸ್ಟ್ ಇಲ್ಲಿ ರವೆ ಹುರ್ಕೋಬೇಕು. ರವೆ ಉಂಡೆ ಮಾಡೋದಕ್ಕೆ ಯಾವಾಗ್ಲೂ ನಾನು ಯೂಸ್ ಮಾಡೋದು ಚಿರೋಟಿ ರವೆ, ಸಣ್ಣ ರವೆ, ಹೋಳಿಗೆ ರವೆ ಅಂತೀವಲ್ವ ಅದು. ಅದನ್ನು ನಾನಿಲ್ಲಿ 2 ಮೆಷರಿಂಗ್ ಕಪ್ನಲ್ಲಿ 2 ಕಪ್ ಆಗುವಷ್ಟು ತೊಗೋತಾ ಇದ್ದೀನಿ. ಶಿವರಾತ್ರಿ ಹಬ್ಬಕ್ಕೆ ನಿಮ್ಮ ಮನೆಗಳಲ್ಲಿ ಯಾವ್ಯಾವ ರೀತಿ ಟ್ರೆಡಿಷ್ನಲ್ ಅಡುಗೆಗಳನ್ನ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಲ್ಲಿ 2 ಕಪ್ ಆಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಇವಾಗ ಈ ರವೆನ ಹುರ್ಕೋಬೇಕು ಚೆನ್ನಾಗಿ, ಲೋ ಫ್ಲೇಮ್ನಲ್ಲಿ ಇಡಬೇಕು. ನೋಡಿ, ಫುಲ್ ಲೋ ಫ್ಲೇಮ್ ಮಾಡಿದ್ದೀನಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು ತುಪ್ಪದಲ್ಲಿ ರವೆನ ಚೆನ್ನಾಗಿ ಹುರಿಬೇಕು. ರವೆ ಉಂಡೆ ಟೇಸ್ಟ್ ಬರೋದೇನೆ ನಾವು ಯಾವ ರೀತಿ ರವೆ ಹುರಿತೀವಿ ಅದ್ರ ಮೇಲೆ. ತುಂಬ ಹೈ ಫ್ಲೇಮ್ ಇಟ್ಕೊಂಡು ಬೇಗ ಆಗಲಿ ಅಂತ ಬೇಗ ಹುರಿದ್ಬಿಟ್ರೆ ಆ ರವೆದು ಘಮನೂ ಇರೋದಿಲ್ಲ. ತಿನ್ಬೇಕಾದ್ರೆ ಏನಪ್ಪ ಇದು ಈ ರೀತಿ ಇದೆ, ಒಳ್ಳೆ ರವೆ ರವೆ ಥರನೇ ಟೇಸ್ಟ್ ಇದೆಯಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಆ ಘಮ ಬರಬೇಕು ಅಂದರೆ ಚೆನ್ನಾಗಿ 15ರಿಂದ 20 ನಿಮಿಷ ಲೋ ಫ್ಲೇಮ್ನಲ್ಲಿ ಹುರಿಬೇಕು. ರವೆದು ಕಲರ್ ಸ್ವಲ್ಪನೂ ಚೇಂಜ್ ಆಗಿರಬಾರ್ದು, ಆದರೆ ಲೈಟಾಗಿ ಘಮ ಬರಬೇಕು. ನಾವು ರೋಸ್ಟ್ ಮಾಡಿರೋಂಥ ಘಮ ಲೈಟಾಗಿ ಬರೋವರೆಗೂ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ತೆಗೆದಿಟ್ಕೊಳ್ಳಿ. ರವೆ ಹುರಿಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಮೊದಲೇ ನಾನು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ಸಕ್ಕರೆ ಪುಡಿ ಮಾಡ್ಕೊಬಿಡೋಣ. ಮಧ್ಯೆ ಮಧ್ಯೆ ಸ್ವಲ್ಪ ಕೈಯಾಡಿಸ್ತಾ ಇರಬೇಕು ರವೆಗೂ, ಇಲ್ಲಾಂದರೆ ತಳದಲ್ಲಿರೋ ರವೆ ಎಲ್ಲ ಸೀದೋದಂಗೆ ಆಗ್ಬಿಡತ್ತೆ. 2 ಕಪ್ ರವೆ ತೊಗೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಸಕ್ಕರೆ ಪುಡಿನ ನೀವು ಅಳತೆ ಮಾಡೋದಾದರೆ ಸಮ ಸಮ ಮಾಡ್ಕೊಳ್ಳಿ. 2 ಕಪ್ಗೆ 2 ಕಪ್ ಆಗುವಷ್ಟೇ ಸಕ್ಕರೆ ಪುಡಿ ಬೇಕು. ಆದರೆ ಇಲ್ಲಿ ನಾನು ಸಕ್ಕರೆನೇ ತೊಗೋತಾ ಇರೋದ್ರಿಂದ 1.75 ಆಗುವಷ್ಟು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 4ರಿಂದ 5 ಏಲಕ್ಕಿ ಸಹ ಹಾಕ್ತಾಯಿದ್ದೀನಿ. 1.75 ಕಪ್ ಸಕ್ಕರೆ ಏನಕ್ಕೆ ಅಂದರೆ ಇದನ್ನು ನಾವು ಪೌಡರ್ ಮಾಡಿದಾಗ ಒಂದು 1/4 ಕಪ್ ಆಗುವಷ್ಟು ಎಕ್ಸ್ಟ್ರಾ ಬಂದೇ ಬರುತ್ತೆ. 2 ಕಪ್ಗೆ 2 ಕಪ್ ಕರೆಕ್ಟಾಗಿ ಹಾಕಬೇಕು. ನೋಡಿ, ಮೊದಲು 1 ಕಪ್ ಸಕ್ಕರೆ ಹಾಕ್ತೆ, ಇವಾಗ 3/4 ಕಪ್ ಆಗುವಷ್ಟು ಸಕ್ಕರೆ, ಟೋಟಲಾಗಿ 1.75 ಕಪ್ ಸಕ್ಕರೆ ಹಾಕಿ ಇದನ್ನು ಪೌಡರ್ ಮಾಡಿ ತೆಗೆದಿಟ್ಕೊಳ್ಳಿ.
ಇಲ್ಲಿ ನೋಡಿ, ರವೆನ ಚೆನ್ನಾಗಿ ಒಂದು 15ರಿಂದ 20 ನಿಮಿಷ ನಾನು ಹುರಿದಿದ್ದೀನಿ. ರವೆ ಕಲರ್ ಚೇಂಜ್ ಆಗಿಲ್ಲ, ಆದರೆ ಅದರದ್ದು ಘಮ ಬರ್ತಾ ಇದೆ. ಇವಾಗ ಇದಕ್ಕೆ ಒಣ ಕೊಬ್ಬರಿ ಏನು ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸಿ ಒಣ ಕೊಬ್ಬರಿನೂ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲಿ ಹುರಿಬೇಕು. ಮೊದಲೇ ಹಾಕ್ಬಿಟ್ರೆ ಕೊಬ್ಬರಿ ಬೇಗ ಬಣ್ಣ ಬಂದುಬಿಡುತ್ತೆ, ರವೆ ಸ್ವಲ್ಪ ಹುರಿಯೋದು ಲೇಟ್ ಆಗುತ್ತೆ. ಹಾಗಾಗಿ ಕೊನೆಯಲ್ಲಿ ಹಾಕಿ. ಈ ರೀತಿ ಕೊಬ್ಬರಿನ ಹುರ್ಕೊಂಡು ಮಾಡೋದ್ರಿಂದ ಒಂದು 3-4 ದಿನ ರವೆ ಉಂಡೆನ ಇಟ್ಟರೂ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಇದೇ ಬಿಸಿ ಬಿಸಿ ಆಗಿರೋವಂಥ ರವೆ ಮಿಶ್ರಣಕ್ಕೆ ಸಕ್ಕರೆ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕೆಲವರು ಸಕ್ಕರೆ ಪಾಕ ಮಾಡಿ ಹಾಕ್ತಾರೆ, ಆ ರೀತಿ ಎಲ್ಲ ಏನೂ ಬೇಡ. ಜಸ್ಟ್ ಬಿಸಿಯಾಗಿರುವಂಥ ರವೆಗೆ ಪುಡಿ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳಿ. ಆ ಬಿಸಿಗೆ ಆ ಸಕ್ಕರೆನೇ ಕರಗಿ ಅದರದ್ದು ಸ್ವಲ್ಪ ಅಂಟು ಪಾಕ ಬಿಟ್ಕೊಳ್ಳುತ್ತೆ. ನೀವೇನಾದರೂ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ತು ಅಂದರೆ ಅದು ಪಾಕದ ರವೆ ಉಂಡೆ ಥರ ಆಗುತ್ತೆ, ಇದು ಬೇರೆ ಥರ ರವೆ ಉಂಡೆ. ಸೊ ನೋಡಿ, ಫಸ್ಟು ಒಂದು ಮುಕ್ಕಾಲು ಭಾಗ ಆಗೋಷ್ಟು ಸಕ್ಕರೆ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಪೂರ್ತಿಯಾಗಿ ಸಕ್ಕರೆ ಪುಡಿನ ಹಾಕಿ ಬಿಸಿ ಬಿಸಿನಲ್ಲೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ತುಪ್ಪದಲ್ಲಿ ದ್ರಾಕ್ಷಿ ಹಾಗೆ ಗೋಡಂಬಿನೂ ಸಹ ಸಪ್ರೇಟ್ ಹುರಿದು ತೆಗೆದಿಟ್ಕೊಂಡಿದ್ದೆ. ನನಗೆ ರವೆ ಉಂಡೆನಲ್ಲಿ ದ್ರಾಕ್ಷಿ ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ದ್ರಾಕ್ಷಿನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು. ಬೇಕಿದ್ರೆ ನೀವು ಬಾದಾಮಿ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿ ಹಾಗೆ ದ್ರಾಕ್ಷಿನ ಮಾತ್ರ ತುಪ್ಪದಲ್ಲಿ ಹುರಿದು ಸೇರಿಸಿದ್ದೀನಿ. ಪ್ರತಿಯೊಂದು ಬೈಟ್ನಲ್ಲೂ ಒಂದೊಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಸಿಗ್ತಾ ಇರಬೇಕು. ಸೊ ಯಥೇಚ್ಛವಾಗಿ ಜಾಸ್ತಿನೇ ಹಾಕಿ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇದು ಮಿಶ್ರಣ ತುಂಬ ಬಿಸಿ ಇದೆ, ಇವಾಗಲೇ ನಾವು ಉಂಡೆ ಕಟ್ಟಲಿಕ್ಕೆ ಆಗಲ್ಲ, ಸ್ವಲ್ಪ ಬೆಚ್ಚಗಾಗಬೇಕು. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಾಗೋವರೆಗೂ ಸ್ವಲ್ಪ ಸೈಡಿಗೆ ತೆಗೆದಿಡ್ತೀನಿ ನಾನು. ಇಲ್ಲಿ ಹಬ್ಬಕ್ಕೆ ದೇವ್ರ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಟೇಸ್ಟ್ ನೋಡ್ತಾ ಇಲ್ಲ ಸ್ಟಾರ್ಟಿಂಗೇನೆ. ನಿಮಗೇನಾದರೂ ಮಾಮೂಲಿ ಒಕೇಶನ್ಗಳಲ್ಲಿ ಮಾಡ್ತಾಯಿದ್ರೆ ಈ ರವೆ ಹಾಗೇ ಸಕ್ಕರೆನ ಮಿಕ್ಸ್ ಮಾಡಿರ್ತೀರಲ್ಲ, ಸ್ವಲ್ಪ ಟೇಸ್ಟ್ ನೋಡಿ. ಸಕ್ಕರೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಇವಾಗ ಒಂದು 10 ನಿಮಿಷ ಹಾಗೆ ಬಿಟ್ಟಿದ್ದೆ ನಾನು. ಸ್ವಲ್ಪ ಅದು ರವೆ ಬಿಸಿಗೆ ಸಕ್ಕರೆ ಪೌಡರ್ ಏನು ಹಾಕಿರ್ತೀವಲ್ವ ಅದು ಜಿನ್ಗಿರುತ್ತೆ. ನೋಡಿ ಯಾವ ರೀತಿ ಉಂಡೆ ಕಟ್ಟೋ ಹದದಲ್ಲಿ ಆಲ್ರೆಡಿ ಆಗಿದೆ. ಆದ್ರೂ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಕಟ್ಟೋ ಹದಕ್ಕೆ ಬಂದಿದ್ರೂ ರವೆ ಆಗಿರೋದು ಕಾರಣ ಸ್ವಲ್ಪ ಪುಡಿ ಪುಡಿ ಆಗೇ ಇರುತ್ತೆ. ಉಂಡೆ ಕಟ್ಟೋದಕ್ಕೆ ತುಂಬಾ ಕಷ್ಟ ಆದಂಗಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕೋತಾ ಉಂಡೆ ಕಟ್ಟೋ ಹದಕ್ಕೆ ಸ್ವಲ್ಪ ಮಾಯಿಸ್ಟಾಗಿ ಮಾಡ್ಕೊಳ್ಳಿ. ಹಾಲು ಹಾಕೋಬೇಕು, ಇಷ್ಟೊಂದು ಮಿಕ್ಸ್ಚರ್ ಇದೆ ಅಂತ ಅಂದ್ಕೊಂಡು ಜಾಸ್ತಿ ಒಟ್ಟಿಗೆ ಬಗ್ಗಿಸ್ಕೊಬಿಡ್ಬೇಡಿ. ಹಾಲು ಹಾಕ್ತಾ ಇದ್ದ ಹಾಗೆ ಸಕ್ಕರೆ ಪುಡಿ ಏನಿದೆಯಲ್ಲ ಅದೆಲ್ಲ ಸ್ವಲ್ಪ ಕರಗ್ದಂಗೆ ಕಡಿಮೆ ಆಗ್ತಾ ಬರುತ್ತೆ ಮಿಕ್ಸ್ಚರು. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿರೋದ್ರಿಂದ ಕಾಲು ಕಾಲು ಲೋಟ ಆಗೋಷ್ಟು ಹಾಲನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಕಡಿಮೆ ಕ್ವಾಂಟಿಟಿ ಮಾಡ್ಕೊಂಡಿದ್ರೆ ಒಂದು ಸ್ಪೂನ್ ಅಥವಾ ಚಿಕ್ಕ ಸೌಟ್ ಬರುತ್ತಲ್ಲ ಅದನ್ನು ಇಟ್ಕೊಂಡು ಅದರಲ್ಲೇ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒನ್ಸ್ ಜಾಸ್ತಿ ಹಾಲು ಹಾಕ್ಬಿಡ್ತು ಅಂದರೆ ತುಂಬ ಜಾಸ್ತಿ ಲಿಕ್ವಿಡ್ ಥರ ಬಂದುಬಿಡುತ್ತೆ ಕನ್ಸಿಸ್ಟೆನ್ಸಿ. ಆವಾಗ ಉಂಡೆ ಕಟ್ಟಿದ್ರೂ ಚೆನ್ನಾಗಿ ಬರಲ್ಲ, ಅದು ಉಂಡೆ ಹದದಲ್ಲೇ ಬರಲ್ಲ.
ಸೊ ಇಲ್ಲಿ 3 ಸಲ ನಾನು ಕಾಲು ಕಾಲು ಲೋಟ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಲು ಹಾಕ್ಕೊಂಡ್ರೆ ಸಾಕು. ಇವಾಗ ಉಂಡೆ ಕಟ್ಟೋ ಹದಕ್ಕೆ ಬಂದಿದೆ. ನಿಮಗೆ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಮಿಕ್ಸ್ಚರ್ನ ತೊಗೊಂಡು ನೀಟಾಗಿ ಉಂಡೆ ಕಟ್ಕೊಳ್ಳಿ. ಈ ರವೆ ಉಂಡೆಗೆ ತುಪ್ಪನೂ ಸಹ ಜಾಸ್ತಿ ಯೂಸ್ ಆಗೋದಿಲ್ಲ. ರವೆನ ಹುರಿಯೋದಕ್ಕೆ 2 ಚಮಚ ಆಗುವಷ್ಟು ನಾನು ತುಪ್ಪ ಹಾಕಿದ್ದೆ. ಹಾಗೆಯೇ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋದಕ್ಕೆ 1 ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೆ. ಟೋಟಲಾಗಿ ಮೂರೇ ಮೂರು ಚಮಚ ನಾನು ತುಪ್ಪ ಹಾಕಿರೋದು ಇಷ್ಟು ರವೆ ಉಂಡೆ ಮಾಡೋದಕ್ಕೆ. ನೀವೇನಾದರೂ ಇನ್ನೂ ಕಡಿಮೆ ಕ್ವಾಂಟಿಟಿ ರವೆ ಉಂಡೆ ತೊಗೊಂಡ್ರೆ ಟೋಟಲಾಗಿ 1 ಅಥವಾ 2 ಚಮಚ ತುಪ್ಪ ಹಾಕ್ಕೊಂಡ್ರೂ ಸಾಕಾಗುತ್ತೆ. ನಮ್ಮಮ್ಮ ಮಾಡೋದು ಇದೇ ರೀತಿ ರವೆ ಉಂಡೆ ಯಾವಾಗ್ಲೂ ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ನಮ್ಮ ಅಕ್ಕಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ತಿಂತಾನೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗಿವಾಗ ಇದಕ್ಕೆ ಪಿಸ್ತಾ, ಬಾದಾಮಿ ಏನೇನೋ ಹಾಕಿ ಮಾಡ್ತಾರೆ. ಅದೆಲ್ಲದ್ರದ್ದು ಮುಂದೆ ಈ ರವೆ ಉಂಡೆ ಟೇಸ್ಟ್ ನೋಡಿದ್ರೆ ಅದು ಯಾವುದು ಬೇಡ, ಇದನ್ನೇ ತಿನ್ನೋಣ ಅಂತ ಅನಿಸುತ್ತೆ. ಸೊ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನೋಡಿ, ಬರೀ ಚಿರೋಟಿ ರವೆ, ಕೊಬ್ಬರಿ, ಸಕ್ಕರೆ, ಇನ್ನು ಮಿಕ್ಕಿದ್ದು ತುಪ್ಪ, ಹಾಗೆಯೇ ದ್ರಾಕ್ಷಿ ಗೋಡಂಬಿ, ಇಷ್ಟೇ ಪದಾರ್ಥ ಹಾಕಿರೋದು. ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ? ಇಲ್ಲಿ ನಾನು ಟೇಸ್ಟ್ ನೋಡೋದಕ್ಕಿಂತ ಮುಂಚೆ ಒಂದು 5ರಿಂದ 6 ರವೆ ಉಂಡೆ ಆಗೋಷ್ಟು ಒಂದು ಬೌಲ್ನಲ್ಲಿ, ಅಂದರೆ ಒಂದು ಬಾಕ್ಸ್ನಲ್ಲಿ ತೆಗೆದಿಟ್ಬಿಡ್ತಾ ಇದ್ದೀನಿ ದೇವ್ರ ನೈವೇದ್ಯಕ್ಕೆ ಅಂತ. ಇನ್ನು ಮಿಕ್ಕಿದ್ದನ್ನು ನಮಗೆ ಅಂತ ತೆಗೆದಿಟ್ಕೋತೀನಿ ನಾನು. ಮೊದಲೇ ಟೇಸ್ಟ್ ನೋಡಿಬಿಟ್ರೆ ಅದನ್ನು ದೇವ್ರಿಗೆ ಇಡೋದಕ್ಕೆ ಆಗೋದಿಲ್ಲ, ಮತ್ತೆ ನಾವು ದೇವ್ರಿಗೆ ನಾಳೆ ಮತ್ತೆ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಗಟ್ಟಿಯಾಗೂ ಇರೋದಿಲ್ಲ ರವೆ ಉಂಡೆ, ಸಾಫ್ಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಅನ್ನಿಸ್ಬೋದು ರವೆ ರವೆ ಥರನೇ ಇರುತ್ತೆ ಅಂತ, ಖಂಡಿತ ಇಲ್ಲ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ಫಿದಾ ಆಗೋಗ್ತೀರಾ, ಫ್ಯಾನ್ ಆಗೋಗ್ತೀರಾ ಈ ರವೆ ಉಂಡೆ ಟೇಸ್ಟಿಗೆ. ಇನ್ನು ಮಿಕ್ಕಿರೋ ರವೆ ಉಂಡೆನ ಈ ರೀತಿ ಬಾಕ್ಸ್ನಲ್ಲಿ ತೆಗೆದಿಡ್ತಾ ಇದ್ದೀನಿ. ಹಾಲು ಹಾಕಿರೋದ್ರಿಂದ ಒಂದು 2ರಿಂದ 3 ದಿನ ಹೊರಗಡೆ ಇಟ್ಟರು ಏನು ಹಾಳಾಗೋದಿಲ್ಲ. ಇನ್ನೂ ಸ್ವಲ್ಪ ದಿನ ಜಾಸ್ತಿ ಇಟ್ಕೋಬೇಕು ಅಂದರೆ ಫ್ರಿಜ್ನಲ್ಲಿ ತೆಗೆದಿಟ್ಕೊಳ್ಳಿ ನೀವು. ಹೇಗನ್ನಿಸ್ತು ಇವತ್ತಿನ ರೆಸಿಪಿ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ.